ವಾರ್ತೆಗಳ ವಿವರ. ನಗರದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಶಸ್ವಿಯಾಗಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ನಡೆದಿದೆ. ಇನ್ನು ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಮೊಹಮ್ಮದ್ ಇಮ್ರಾನ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಯೊಂದರಲ್ಲಿ ಪ್ರಥಮ ಬಾರಿಗೆ ಮೂತ್ರಪಿಂಡ ಕಸಿ ನಡೀತಾ ಇದೆ ಅಂತ ಹೇಳಿದರು.
ಆಸ್ಪತ್ರೆಗಳಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿರ್ತಕ್ಕಂತಹ ಫಸ್ಟ್ ಕೇಸ್. ಸೊ ಈ ಫಸ್ಟ್ ಕೇಸ್ ಮಾಡಿರ್ತಕ್ಕಂತಹ
ಇದರಲ್ಲಿ ಇನ್ನೊಬ್ಬರನ್ನು ತೆಗೆದು ಈ ಕಡೆ ಜಾಯಿನ್ ಮಾಡೋದು ಅಷ್ಟೇ ಒಂದು ಕೆಲಸ ಅಷ್ಟೇ. That is why it is more more important. ಇಲ್ಲದಿದ್ದರೆ ಈ ಲ್ಯಾಪ್ರೋಟಮಿ ಅಂತ ನಾವು ಹೇಳುವಂಥದ್ದು ಕಾಮನ್ ಆಪರೇಷನ್. ನಾವು ಓಪನ್ ಮಾಡಿ ರಕ್ತನಾಳಗಳನ್ನು ಎಕ್ಸ್ಪೋಸ್ ಮಾಡಿ ಆ ಜಾಗಕ್ಕೆ ಬೇರೆ ಥರ ಅನಾಸ್ಟಮೋಸಿಸ್ ಆ ಪೇಷಂಟ್ ಒಳಗೆ ಮಾಡುವಂಥದ್ದು ಕಾಮನ್ ಇದೆ. ಬಟ್ ಬೇರೆಯವರನ್ನು ತೆಗೆದು ಹಾಕುವಂಥದ್ದು it is a special thing ಅಷ್ಟೇ.
ಫೇಲ್ಯೂರಿಗೆ ಏನು ಆ್ಯಕ್ಚುಲಿ ಕಾರಣ?
ಮೊಟ್ಟ ಮೊದಲನೇದಾಗಿ ಕಿಡ್ನಿ ಫೇಲ್ಯೂರ್ ಹೇಳ್ತಾ ಇದ್ದೀರಾ ಇಲ್ಲ?
ಫೇಲ್ಯೂರ್.
Prepare the patient before the surgery. And intraoperatively, as an anesthetist, we have a dedicated team in this one. So we expect such patients to go for hemodynamic changes like BP ಕಡಿಮೆ ಆಗ್ಬೋದು, ಜಾಸ್ತಿ ಆಗ್ಬೋದು, ಎನಿ ಚೇಂಜಸ್ ಇರುತ್ತೆ. It is expected in such patients. So ಅಂಥ patients we have handled it very efficiently.
Dialysis ಮಾಡಾದ್ಮೇಲೆ ಪೇಷಂಟ್ ಸ್ಟೆಬಿಲೈಸ್ ಆದಮೇಲೆ ಸೊ ಅವರ ಫ್ಯಾಮಿಲಿಗೆ ಈ ಕಾಯಿಲೆ ಬಗ್ಗೆ ತುಂಬ ಮಾಹಿತಿ ಕೊಡಲಿಕ್ಕಾಯಿತು. ಅಂದರೆ ಈ kidney disease is irreversible, so ಇದಕ್ಕೆ options either continuing dialysis or going for transplant ಅಂತ ಹೇಳ್ತೀವಿ. ಸೊ ಡಯಾಲಿಸಿಸ್ನ ಮುಂದುವರ್ಸೋದು ಇದು ಟ್ರಾನ್ಸ್ಪ್ಲಾಂಟನ್ನು ಒಂದು ಆಪ್ಷನ್ ಅನ್ನೋದನ್ನು ಅವ್ರ ಫ್ಯಾಮಿಲಿಗೆ ಕೊಟ್ಟಿದ್ದಾಯಿತು. ಸೊ ಅವರು ಸುಮಾರು ದಿನ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾಯಿತು. That patient ಚಿಕ್ಕ ವಯಸ್ಸವನು, he has productive life ahead, so ಆ ಒಂದು ಫ್ಯೂಚರ್ ಇದೆ ಅಂತ ಹೇಳ್ಬಿಟ್ಟು ಅವರು ತಂದೆ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ವಿಚಾರ ಮಾಡಿ ಕಿಡ್ನಿ ಡೊನೇಟ್ ಮಾಡಲಿಕ್ಕೆ ಅನ್ಲಿಕ್ಕೆ ಅವ್ರು ಮುಂದೆ ಬಂದರು. ಸೊ ಫಾದರ್ ದೊಡ್ಡ ಮನಸ್ಸು ಮಾಡಿರೋದ್ರಿಂದ ಒಂದು ಪೇಷಂಟಿನ ಜೀವ ಉಳಿಸ್ಲಿಕ್ಕೆ ನಮಗೆ ಅನುಕೂಲ ಆಯಿತು. ಸೊ ಟ್ರಾನ್ಸ್ಪ್ಲಾಂಟು ಚಿಕಿತ್ಸೆ ಮಾಡೋಕ್ಕಿಂತ ಮುಂಚೆ ಪೇಷಂಟನ್ನು ಹಲವಾರು ಪರೀಕ್ಷೆಗಳು ಬೇಕಾಗುತ್ತೆ. ಅದು ಪ್ರೀ ಟ್ರಾನ್ಸ್ಪ್ಲಾಂಟ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತೀವಿ. ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕಿಂತ ಮುಂಚೆ ಮಾಡೋಂಥ ಬ್ಲಡ್ ಟೆಸ್ಟ್ ಇರಲಿ, CT scan ಇರಲಿ, ಯೂರಿನ್ ಟೆಸ್ಟ್ ಇರಲಿ, ಇಮ್ಯುನಾಲಜಿಕಲ್ ವರ್ಕಪ್ ಅಂತೇಳಿ ಅದು ಎಲ್ಲ ಹಂತ ಹಂತಗಳಲ್ಲಿ ಮಾಡಿಬಿಟ್ಟು ಟ್ರಾನ್ಸ್ಪ್ಲಾಂಟಿಗೆ ಪೇಷಂಟ್ ಫಿಟ್ ಇದೆ ಅಂದಾಗ ನಾವು ಟ್ರಾನ್ಸ್ಪ್ಲಾಂಟನ್ನು ಮುಂದುವರಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದು ತಂದೆಯಿಂದ ಮಗನಿಗೆ ಆಗಿರೋದ್ರಿಂದ ಸೊ ಜೆನೆಟಿಕಲಿ ರಿಲೇಟೆಡ್, ಅಂದರೆ ರಕ್ತ ಸಂಬಂಧಿಕರು ಆಗಿರೋದ್ರಿಂದ ಸೊ ಕಿಡ್ನಿ ಟ್ರಾನ್ಸ್ಪ್ಲಾಂಟಲ್ಲಿ ಸ್ವಲ್ಪ ಅನುಕೂಲತೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಎರಡನೇದು ಸೇಮ್ ಬ್ಲಡ್ ಗ್ರೂಪ್, ಅಪ್ಪನಿಂದ ಮಗಂದು ಸೇಮ್ ಬ್ಲಡ್ ಗ್ರೂಪ್ ಇರೋದ್ರಿಂದ ಟ್ರಾನ್ಸ್ಪ್ಲಾಂಟ್ ಪ್ರೊಸೀಜರ್ ನಮಗೆ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಇಷ್ಟು ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಜಾನ್ವರಿಯಿಂದ ಅವರು ಡಿಸೆಂಬರ್ ತನಕ ಇದ್ರ ಬಗ್ಗೆ ಡಯಾಲಿಸಿಸಲ್ಲಿ ವಿಚಾರ ಮಾಡ್ತಾ ಹೋಗ್ತಿದ್ರು. ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋದು ಬೇಡ, ಹಲವಾರು ಪ್ರಶ್ನೆಗಳು ಅವ್ರು ಮಾಡಿಸಿದ್ರೆ ಅವ್ರ ಜೀವನ ಶೈಲಿ ಹೇಗಿರುತ್ತೆ, ಅವ್ರ ಲೈಫ್ ಸ್ಪ್ಯಾನ್ ಹೇಗಿರುತ್ತೆ, ಅವ್ರ ಕ್ವಾಲಿಟಿ ಆಫ್ ಲೈಫ್ ಹೇಗಿರುತ್ತೆ, ಇದ್ರದ್ದೆಲ್ಲದನ್ನು ಅವ್ರು ನನ್ನ ಜೊತೆ ಎವ್ರಿ ಟೈಮ್ ಡಯಾಲಿಸಿಸ್ ಬಂದಂಗೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾಯಿದ್ರು. ಸೊ ಅದ್ರ ತಕ್ಕಂಗೆ ಅದಕ್ಕೆ ಉತ್ತರ ನಾನು ನೀಡ್ತಾ ಹೋಗ್ತಾಯಿದ್ದೆ. Because ಇನ್ನು 20 ಇಯರ್ಸ್ ಸೊ ಟ್ರಾನ್ಸ್ಪ್ಲಾಂಟ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರ್ತಾನೆ ಅನ್ಲಿಕ್ಕೆ ಅವ್ರ ಪ್ರಶ್ನೆಗಳಿಗೆಲ್ಲರಿಗೂ ಉತ್ತರ ಕೊಡ್ತಾ ಹೋಗ್ತಾಯಿದ್ದೆ. ಅದ್ರ ಜೊತೆ ಅವರು
ಅದು ಮಾಡ್ಕೋಬಹುದು.
ಸೊ ಮಾನಸಿಕವಾಗಿ, ಆರ್ಥಿಕವಾಗಿ ಅವರು ಕುಗ್ಗಿರ್ತಾರೆ. ಸೊ ನಂತರ ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡಿ ಮುಂದೆ ಯಾವ ರೀತಿ ನಾವು ಅವರಿಗೆ ಜೀವನ ಮಾಡ್ಬೋದು ಅನ್ನೋದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಸೊ ಕಿಡ್ನಿ ವೈಫಲ್ಯತೆ ಬಂದಾದಮೇಲೆ ಅವರಿಗೆ 2 ಅಥವಾ 3 ಥರ ಟ್ರೀಟ್ಮೆಂಟ್.
ಅಡ್ಮಿಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಎಕ್ಸೆಪ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರದೇ ಆದಂಥ ಗೈಡ್ಲೈನ್ಸ್ ಇರ್ತದೆ, because everything is medico legal. So ಅದಕ್ಕೋಸ್ಕರ ಅದನ್ನು medically and legally both ways ಎಲ್ಲದೂ ಫೈನ್.
ಸೊ ಮಾನಸಿಕವಾಗಿ, ಆರ್ಥಿಕವಾಗಿ ಅವರು ಕುಗ್ಗಿರ್ತಾರೆ. ಸೊ ನಂತರ ನಾವು ಅವರಿಗೆ ಕೌನ್ಸಿಲಿಂಗ್ ಮಾಡಿ.
ಯಾರು ಅದರಲ್ಲಿ ಇನ್ವಾಲ್ವ್ ಆಗಲಿಕ್ಕಿಲ್ಲ. ಮೆಡಿಕೋ ಪೊಲೀಸ್ ಎಲ್ಲರೂ ಇನ್ವಾಲ್ವ್ ಇರ್ತಾರೆ. ಲೀಗಲ್ ಕಮಿಟಿ ಅದನ್ನು ರಿಜಿಸ್ಟರ್ ಆದಮೇಲೆ ಅಪ್ರೂವಲ್ ಬರ್ತದೆ. ಅಪ್ರೂವಲ್ ಲೈಸೆನ್ಸ್ ಕಮಿಟಿಯಿಂದ ಅಪ್ರೂವಲ್ ಬಂದಾದಮೇಲೆ ನಾವು ಅದಕ್ಕೆ ಮುಂದುವರಿಯುವಂಥದ್ದು. ಮೇನ್ಲಿ ಇದರಲ್ಲಿ ಯಾರು ಒಪ್ಪಿಗೆ ಕೊಟ್ಟಿದ್ದಾರೆ ಕಿಡ್ನಿ ಕೊಡಲಿಕ್ಕೆ, ಅವರು ಮೋಸ್ಟ್ ಶ್ರೇಷ್ಠವಾದ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ಆಗ್ತಾರೆ. ಈವನ್ ಗರ್ಭಿಣಿಗಿಂತನೂ ಹೆಚ್ಚಿನ ಪ್ರಾಮುಖ್ಯತೆ ಆ ಪೇಷಂಟಿಗೆ ಆ ದಿನ ಆ ಆಸ್ಪತ್ರೆಯಲ್ಲಿ ಇರ್ತದೆ. ಯಾಕಂದರೆ ಡೋನರಷ್ಟು ಇಂಪಾರ್ಟೆಂಟ್ ಪರ್ಸನ್ನು ಯಾರು ಬೇರೆ ಯಾರಿಲ್ಲ. ಸೊ ಅವರಿಗೆ ಬೇಕಾದಂಥ ಎವ್ಯಾಲ್ಯೂಯೇಷನ್ ಮಾಡ್ತೇವೆ ಅಂತೇಳಿದರೆ, ಅವರ ಕಿಡ್ನಿ ತೆಗೆದಾದ ಮೇಲೆ ಮುಂದೆ ಅವರಿಗೇನು ತೊಂದರೆ ಆಗಬಾರ್ದು, ಅದನ್ನು ಕೂಡ ನಾವು ಆ ಕ್ರೈಟೀರಿಯಾಸಲ್ಲಿ ನೋಡ್ಕೋತೇವೆ. ಎಲ್ಲರದ್ದು ನಾವು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಆ ಥರ ಕೆಲವೊಮ್ಮೆ ಫಸ್ಟ್ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಬೇಕು. ಇದು ಆದಮೇಲೆ ಕೂಡ ಇದನ್ನು ಮೇಂಟೈನ್, ಅಂದರೆ ಒಮ್ಮೆ ಕಿಡ್ನಿ ಕಸಿ
ಇಲ್ಲಿ ಬಂದಾಗ ಹಲವು ಗಜೇಂದ್ರ
ಇದರಲ್ಲಿ
ಸೊ ಅದು ಕೂಡ ಒಂದು ಕಾರಣ ಇರ್ಬೋದು.
Prepare the patient before the
Hospital service nephrologist ನಮ್ಮ ಆಸ್ಪತ್ರೆ.
ಡಯಾಲಿಸಿಸ್ ಮಾಡಾದ್ಮೇಲೆ ಪೇಷಂಟ್ ಸ್ಟೆಬಿಲೈಸ್ ಆದಮೇಲೆ
ಅದು ಮಾಡ್ಕೋಬಹುದು.